ಹಲೋ, ಹಾಯ್, ನಮಸ್ತೆ. ನಾನು ಸುಜಾತ ಶೆಟ್ಟಿ. ನಮ್ಮ kundapura Kai Ruchiಗೆ ಸ್ವಾಗತ. ಇವತ್ತೊಂದು ಹೀರೆಕಾಯಿ ಸಿಪ್ಪೆದು ಚಟ್ನಿ ಮಾಡ್ತಾಯಿದ್ದೀನಿ. ಮೊದಲು ಒಂದು ಬಾಣಲಿಗೆ, ಕಡಾಯಿಗೆ ಒಂದೆರಡು ಚಮಚ ಎಣ್ಣೆ ಹಾಕಿಬಿಟ್ಟು ಜೀರಿಗೆ, ಆಮೇಲೆ ಉದ್ದಿನಬೇಳೆ, ಮತ್ತು ಬೆಳ್ಳುಳ್ಳಿ ಒಂದು ಐದಾರು ಎಸಳು, ಆಮೇಲೆ ಒಂದು ಐದಾರು ಆರು ತಗೊಂಡಿದ್ದೀನಿ ಹಸಿಮೆಣಸಿನ್ಕಾಯಿ. ಇದೆಲ್ಲ ಚೆನ್ನಾಗಿ ಸಣ್ಣ ಉರಿಯಲ್ಲಿ ಘಮ ಬರೋ ತನಕ ಹುರಿಬೇಕು. ಯಾಕಂದರೆ ಆಮೇಲೆ ಸಿಪ್ಪೆಗೆ ಇದು ಹೀರೆಕಾಯಿ ನಿನ್ನೆ ಪಲ್ಯ ಮಾಡಿದ್ದೆ, ಅದರ ಸಿಪ್ಪೆ ತವೆಲ್ಲ ಹಾಗೆ ತೆಗೆದು ಸ್ಟೋರ್ ಮಾಡ್ಕೊಂಡಿದ್ದೆ. ಇದು ತುಂಬ ಚೆನ್ನಾಗಿರುತ್ತೆ. ಹಿಂದಿನ ಕಾಲದೆಲ್ಲ ಬೇಯಿಸಿಬಿಟ್ಟು ಮಾಡ್ತಾಯಿದ್ರು ನಮ್ಮ ಅಜ್ಜಿ. ಇದ್ರ ಜೊತೆ ಅಮಟೆಕಾಯಿ ಹಾಕಿಬಿಟ್ಟು ನೋಡಿ, ಆ ಥರ ನಾನು ಚೆನ್ನಾಗಿ ಫ್ರೈ ಮಾಡಿ ಇಟ್ಕೊಂಡೆ. ಇವಾಗ ಅದು ತಣ್ಣಗಾಗಿದೆ. ಹಾಗೆ ಮಿಕ್ಸಿ ಜಾರ್ಗೆ ಹಾಕ್ತೀನಿ. ತುಂಬ ಈಸಿ ಫ್ರೆಂಡ್ಸ್, ಒಂದು ಸರ್ತಿ ಮಾಡಿ ನೋಡಿ ಯಾವ ಥರ ಟೇಸ್ಟ್ ಇರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಅನ್ನದ ಜೊತೆನೂ ತಿನ್ಬೋದು, ಇಲ್ಲ ದೋಸೆ ಜೊತೆ ತಿನ್ಬೋದು. ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿ, ಮತ್ತಿನ್ನೇನಿಲ್ಲ. ಹುಣಸೆಹಣ್ಣು ಹಾಕಿದೆ ಆವಾಗ, ತೋರ್ಸೋಕೆ ಮರ್ತುಬಿಟ್ನ, ಹುಣಸೆಹಣ್ಣು ಹಾಕಿದ್ದೆ. ಇವಾಗ ಇದು ಹಾಕಿಬಿಟ್ಟು ಒಂಚೂರು ಉಪ್ಪು ರುಚಿಗೆ ತಕ್ಕಷ್ಟು ಹಾಕಿ, ಸ್ವಲ್ಪ ಸ್ವಲ್ಪ ನೀರು ಹಾಕಿ, ಸ್ವಲ್ಪ ಒಂದು ಕಾಲು ಕಪ್ಪು ನೀರು ಹಾಕಿಬಿಟ್ಟು ನೈಸಾಗಿ ರುಬ್ಕೊಂಡು ಬರ್ತೀನಿ. ತುಂಬ ತೆಳ್ಳಗೆ ಏನು ಮಾಡಲ್ಲ, ಗಟ್ಟಿಯಾಗಿ ಮಾಡ್ತೀನಿ. ತೆಳ್ಳಗೆ ಮಾಡಿದರೂ ಚೆನ್ನಾಗಿರುತ್ತೆ. ಅದು ಮಾಡಿ ಆಯಿತು. ಇದಕ್ಕೊಂದು ಚಿಕ್ಕ ಒಗ್ಗರಣೆ ಮಾಡಬೇಕಲ್ಲ ಇವಾಗ, ಸೂಪರಾಗಿರೋದು. ಸಾಸಿವೆ, ಜೀರಿಗೆ, ಬ್ಯಾಡಗಿ ಮೆಣಸು, ನಂತರ ಎರಡು ಕರಿಬೇವಿನ ಎಲೆ. ಹಿಂಗೆಲ್ಲ ಏನು ಬೇಡ, ಬೆಳ್ಳುಳ್ಳಿ ಹಾಕಿದ್ದೀವಿ. ಒಬ್ಬೊಬ್ಬರು ಬೆಳ್ಳುಳ್ಳಿ ಹಾಕಿದರೆ ಹಿಂಗೆ ಹಾಕಲ್ಲ. ನೋಡಿ ಆಯಿತು, ಎಷ್ಟು ಚೆನ್ನಾಗಿದೆ ನೋಡಿ ಚಟ್ನಿ. ರೈಸ್ಗಂತೂ ಬಿಸಿ ಬಿಸಿ ರೈಸಿಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಇದನ್ನು ತಿಂದರೆ ನೀವು ಯಾವಾಗಲೂ ಸಿಪ್ಪೆ ಬಿಸಾಡೋದೇ ಇಲ್ಲ, ಎಲ್ಲ ಸಿಪ್ಪೆನೂ ಟ್ರೈ ಮಾಡ್ತೀರಾ. ನೋಡಿ, ಕೊನೆ ತನಕ ನೋಡಿದ್ದೀರಲ್ವ, ಕಮೆಂಟ್ ಹಾಕಿ ಹೇಗಾಗಿದೆ, ಲೈಕ್ ಸಬ್ಸ್ಕ್ರೈಬ್ ಮಾಡಿ. ಓಕೆ.